ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು ಹಾಕ್ತೀವಿ, ಆ ವರದಿಗಳನ್ನು ನೋಡ್ಬೋದು. ಮತ್ತು ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಹಾಕಿರೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ತಮಗೆ ಕಾಲ ಕಾಲಕ್ಕೆ ಬರ್ತದೆ, ಅವೆಲ್ಲವನ್ನು ಗಮನಿಸ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಆಗುತ್ತಿರುವ ತಾರತಮ್ಯ ಮತ್ತು ಕೆಲವೊಂದು ಸಂದರ್ಭಗಳಲ್ಲಿ ಆಗುತ್ತಿರುವ ಅನ್ಯಾಯಗಳನ್ನು ನಮ್ಮ ಚಾನಲ್ ಆಗಾಗ ಪ್ರಸಾರ ಮಾಡ್ತಾ ಇದೆ ಮತ್ತು ಸರ್ಕಾರಕ್ಕಾಗಲಿ ಇಲಾಖೆಗಾಗಲಿ ಅದನ್ನು ಗಮನಕ್ಕೆ ತಂದು ಅದನ್ನು ಸರಿಪಡಿಸಬೇಕು ಅಂತಕ್ಕಂಥ ಕಾಳಜಿಯಿಂದ ಮನವಿ ಮಾಡ್ಕೋತಾ ಇದೆ. ಆದರೆ ಇತ್ತಿತ್ತಲಾಗಿ ಒಂದು ವಾಟ್ಸಪ್ ಗ್ರೂಪಲ್ಲಿ ಒಂದು ವರದಿ ಹರಿದಾಡ್ತಾ ಇದೆ. ಆ ವರದಿಯ ಬಗ್ಗೆ ರಾಜ್ಯ ಆಯುಕ್ತರಿಗೆ ಈ ನಮ್ಮ ಚಾನಲ್ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ವಿಶೇಷ ಚೇತನರಿಗೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದಲ್ಲಿ ಏನು ಹೇಳ್ತದೆ ಅಂದರೆ, ತಾರತಮ್ಯ ಮಾಡಬಾರ್ದು ಅಂತ ನೀವು ಪ್ರತಿ ಲೆಟ್ರದಲ್ಲಿ ಬರಿತೀರಿ, ಪ್ರತಿ ಪತ್ರದಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಈ ತಾರತಮ್ಯ ಆಗ್ತಿರೋದು ಮಾಧ್ಯಮದಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಅನೇಕ ವಿದ್ಯುನ್ಮಾನ ಆಗಲಿ ಮುದ್ರಣ ಮಾಧ್ಯಮ ಆಗಲಿ ತಾವೆಲ್ಲ ಪತ್ರಿಕೆ ಓದ್ತಿರ್ಬೋದು. ಆದರೆ ಅದನ್ನು ಗಮನಿಸಿ ತಾವು ಸ್ವಯಂ ಪ್ರೇರಿತ ದೂರು ದಾಖಲೆ ಯಾಕೆ ಮಾಡ್ಕೊಳ್ಳ ಅನ್ನೋದೇ ನಮ್ಮ ಒಂದು ಕಳಕಳಿ. ಯಾಕಂದರೆ ವಿಶೇಷ ಚೇತನರಿಗೆ ತಾರತಮ್ಯ ಆಗ್ತಾ ಇರೋದು ವರದಿ ಆಗ್ತಾ ಇರ್ತವೆ, ಅದನ್ನು ತಾವು ಗಮನಿಸ್ತಾ ಇರ್ತೀರಿ ಅಂತ ನಾವು ಅಂದ್ಕೊಂಡಿರ್ತೀವಿ. ಆದರೂ ಸಹಿತ ಅವ್ರ ಮೇಲೆ ಕ್ರಮ ಆಗಿಲ್ಲ ಅನ್ನೋದು ನಮ್ಮ ಗಮನಕ್ಕೆ ನಾವು ಒಂದು ವಿಚಾರ ಮಾಡಿದೆವು. ಯಾಕಂದರೆ ಯಾವುದೇ ಒಂದು ಅಂಗವಿಕಲರಿಗೆ ತಾರತಮ್ಯ ಆದರೆ, ಅನ್ಯಾಯ ಆದರೆ ಮತ್ತು ಕೆಲವೊಂದು ಅತ್ಯಾಚಾರಗಳ ಪ್ರಕರಣಗಳು ಸಹಿತ ರಾಜ್ಯದಲ್ಲಿ ಸುದ್ದಿಯಾಗಿದ್ದವು. ಅವೆಲ್ಲ ಪ್ರಕರಣಗಳಿಗೆ ರಾಜ್ಯ ಆಯುಕ್ತರು ಸ್ವಯಂ ಪ್ರೇರಿತ ದೂರು ದಾಖಲುಗಳು ಮಾಡಿಕೊಂಡಿಲ್ಲ ಅನ್ನೋದು ನಮ್ಮ ಗಮನಕ್ಕೊಂದು ಬೇಸರ ಇದೆ. ಅದಕ್ಕಾಗಿ ಮಾನ್ಯ ಆಯುಕ್ತರಲ್ಲಿ ಈ ಒಂದು ವರದಿ ತಮ್ಮ ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಈ ವರದಿ ತಾವು ಗಮನಿಸಿದಿರಿ, ಅದ್ರ ಬಗ್ಗೆ ರಾಜ್ಯದ ವಿಶೇಷಚೇತನರಿಗೆ ತಾರತಮ್ಯ ಆಗ್ತಿರೋದನ್ನು ತಾವು ಸ್ವಯಂ ಪ್ರೇರಿತ ದೂರ ದಾಖಲಿಸಿಕೊಂಡು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಇಲಾಖೆಗೆ ಪತ್ರ ಬರೆದು ಅದಕ್ಕೊಂದು ಪರಿಹಾರ ಹುಡುಕಬೇಕು ಮತ್ತು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರ ಹದಿನಾರರ ಕಾಯ್ದೆಗಳನ್ನು ಅನುಷ್ಠಾನಗೊಳಿಸುವ ಪ್ರಯತ್ನ ಆಗಬೇಕು ಅನ್ನೋದೇ ನಮ್ಮ ಕಾಳಜಿಯಿಂದ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ.
ಅದೇನೆಂದರೆ, ಬಿ ಎಂ ಟಿ ಸಿಯ ವಜ್ರ ಬಸ್ಸುಗಳಲ್ಲಿ ಅಂಧರಿಗೆ ಪ್ರಯಾಣಿಸಲು ಅವಕಾಶ ನೀಡಿ ಸಂಚಾರ ವ್ಯವಸ್ಥಾಪಕರು ಹೊರಡಿಸಿರುವ ಆದೇಶವನ್ನು B M T C bus ನಿರ್ವಾಹಕರೇ ಪಾಲನೆ ಮಾಡುತ್ತಿಲ್ಲ. ಅಂಧ ಪ್ರಯಾಣಿಕರು ವಜ್ರ ಬಸ್ ಹತ್ತಿದರೆ ಇಳಿಸುತ್ತಿದ್ದಾರೆ, ಇಲ್ಲವೇ ಟಿಕೆಟ್ ದರ ಪಡೆಯುತ್ತಿದ್ದಾರೆ ಅನ್ನೋ ವಿಚಾರ ತಮಗೂ ಇದೆ ಮತ್ತು ಮಾಧ್ಯಮದಲ್ಲಿ ಬಂದಿದೆ. ಅದರಲ್ಲಿ ಏನು ಅನ್ಯಾಯ ಆಗಿದೆ ಅನ್ನೋದನ್ನು ಮುಂದೆ ಗಮನಿಸೋಣ. ಹೆಬ್ಬಾಳಕ್ಕೆ ಬರಲು ಟಿನ್ ಪ್ಯಾಕ್ಸ್ ರೀ ಫ್ಯಾಕ್ಟ್ರಿಯಲ್ಲಿ ವೋಲ್ವೋ ವಜ್ರ ಬಸ್ ಹತ್ತಿದ್ದೆ. ಕಂಡಕ್ಟರ್ಗೆ ಪಾಸ್ ತೋರಿಸಿದರೂ ಪಾಸ್ ಆಗಲ್ಲ, ದುಡ್ಡು ಕೊಟ್ಟು ಟಿಕೆಟ್ ತೆಗೆದುಕೋ, ಇಲ್ಲದೇ ಇದ್ದರೆ ಇಳಿ ಎಂದು ಹೇಳಿದರು. ಈ ಬಸ್ಸುಗಳಿಗೆ ಪಾಸ್ ಅನ್ವಯವಾಗುತ್ತದೆ ಎಂದು ಹೇಳಿದೆ. ಎಲ್ಲಿದೆ ಸುತ್ತೋಲೆ ತೋರಿಸು ಎಂದು ದಬಾಯಿಸಿದರು. ಸುತ್ತೋಲೆ ನಾವೆಲ್ಲ ನೀವು ಇಟ್ಟುಕೊಳ್ಳಬೇಕು ಎಂದು ಉತ್ತರಿಸಿದೆ. ನನ್ನ ಬಳಿ ಪಾಸ್ ಇರುವಾಗ ಯಾಕೆ ದುಡ್ಡು ಕೊಡಬೇಕು ಎಂದು ಟಿಕೆಟ್ ದರ ಪಾವತಿ ಮಾಡಲಿಲ್ಲ. ಮುಂದಿನ ನಿಲ್ದಾಣ ಕಸ್ತೂರಿ ನಗರಕ್ಕೆ ಬಂದಾಗ ಇಳಿಯಲು ಹೇಳಿದರು. ಅಲ್ಲಿ ಇಳಿದೆ ಎಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ಸಂಪೂರ್ಣ ಅಂಧತ್ವ ಇರುವ ಸುರೇಶ್ ಎಂಬುವರು ಮಾಧ್ಯಮಕ್ಕೆ ಒಂದು ತಿಳಿಸಿದ್ದಾರೆ. ಆ ವರದಿಯಾಗಿದೆ. ಇನ್ನೊಂದು ವಜ್ರ ಬಸ್ ಬಂತು, ಅದಕ್ಕೆ ಹತ್ತಿದೆ. ಆ ಬಸ್ನ ಕಂಡಕ್ಟರ್ ಕೂಡ ಪಾಸ್ ಒಪ್ಪದೆ ಟಿಕೆಟ್ ಟಿಕೆಟ್ ತೆಗೆದುಕೊಳ್ಳಲು ತಿಳಿಸಿದರು. ಇಲ್ಲಿಯೂ ಜಗಳವಾಡಿ ಇಳಿಯೋದು ಬೇಡ ಎಂದು ರೂಪಾಯಿ ಮೂವತ್ತು ಪಾವತಿಸಿ ಟಿಕೆಟ್ ತೆಗೆದುಕೊಂಡು ಸಂಚರಿಸಿದೆ. ಬೆಳಗ್ಗೆ ಕೆಲಸಕ್ಕೆ ಹೋಗುವ ಹೋಗುವಾಗ ಸಾಮಾನ್ಯ ಬಸ್ಸುಗಳು ಬೇಕಾದಷ್ಟು ಇರುತ್ತವೆ. ಸಾಮಾನ್ಯ ಬಸ್ಸುಗಳಲ್ಲೇ ಹೋಗುತ್ತೇನೆ. ಸಂಜೆ ವಾಪಸ್ ಬರುವಾಗ ಹತ್ತು ವೋಲ್ವೋ ಬಸ್ಸುಗಳು ಬಂದರೆ ಒಂದು ಸಾಮಾನ್ಯ ಬಸ್ಸು ಇರುತ್ತದೆ. ವೋಲ್ವೋ ಬಸ್ ಹತ್ತಿದಾಗಲೆಲ್ಲ ಹೀಗೆ ಆಗುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಬಸ್ಸುಗಳಲ್ಲಿ ನಾವು ಹೋಗುವಾಗ ಈ ರೀತಿಯ ಘಟನೆಗಳು ನಡೆಯುತ್ತಲೇ ಇರುತ್ತವೆ. ವೋಲ್ವೋ ಬಸ್ಸುಗಳಲ್ಲಿ ನಾವೇ ಸುತ್ತೋಲೆ ಇಟ್ಟುಕೊಂಡು ಕಂಡಕ್ಟರ್ಗೆ ತೋರಿಸಿದರೆ ಮಾತ್ರ ಒಪ್ಪಿಕೊಳ್ಳುತ್ತಾರೆ. ಬಿ ಎಂ ಟಿ ಸಿಯವರೇ ಚಾಲಕರ ನಿರ್ವಾಹಕರಿಗೆ ಈ ಬಗ್ಗೆ ಮಾಹಿತಿ ನೀಡಬೇಕು. ಮತ್ತು ಸಾಮಾನ್ಯ ಬಸ್ಸುಗಳಲ್ಲಿ ಇನ್ನೊಂದು ತರಹದ ಸಮಸ್ಯೆ ಏನಂತಂದರೆ, ಬಸ್ ಎಲ್ಲಿಗೆ ಹೋಗುತ್ತದೆ ಎಂದು ಕೇಳಿದರೆ ಹೇಳುವುದೇ ಇಲ್ಲ. ಯಾವ ಬಸ್ ಹೋಗುತ್ತದೆ ಎಂದರೂ ಚಾಲಕರು ಉತ್ತರಿಸುವುದಿಲ್ಲ. ಕೆಳಗೆ ಇರುವ ಪ್ರಯಾಣಿಕರಲ್ಲಿ ಕೇಳಬೇಕು. ಅವರು ತೋರಿಸಿದ ಬಸ್ ಹತ್ತಲು ಹೋದರೆ ಬಸ್ ಲೇಟ್ ಇದೆ ಎಂದು ಸುಳ್ಳು ಹೇಳುತ್ತಾರೆ. ಬಸ್ ನಿರ್ವಾಹಕರು ಮತ್ತು ಚಾಲಕರು ಅಂಧರೊಂದಿಗೆ ಮಾನವೀಯತೆಯಿಂದ ವರ್ತಿಸುವುದನ್ನು ಅವರ ಮೇಲಾಧಿಕಾರಿಗಳು ಮೊದಲು ಹೇಳಿಕೊಡಬೇಕು ಎಂದು ನ್ಯಾಷನಲ್ ಫೆಡರೇಷನ್ ಆಫ್ ಬ್ಲೈಂಡ್ನ ಯುವ ರಾಜ್ಯ ಯುವ ಘಟಕದ ಕಾರ್ಯದರ್ಶಿ ವೀರೇಶ್ ಆಗ್ರಹಿಸಿದರು. ದೇಶದಲ್ಲಿ ಏನಿದೆ? ಪೂರ್ಣ ಅಂಧರಾಗಿದ್ದು ಅಂಧರ ಉಚಿತ ಪಾಸ್ ಅಥವಾ ಅಂಗವಿಕಲರ ರಿಯಾಯಿತಿ ಪಾಸ್ ಪಡೆದವರಿಗೆ ಬಿ ಎಂ ಟಿ ಸಿಯ ಸಾಮಾನ್ಯ ಮತ್ತು ವಜ್ರ ಬಸ್ಸುಗಳಲ್ಲಿ ಪ್ರಯಾಣಿಸಲು ಅವಕಾಶ ಕಲ್ಪಿಸಲಾಗಿದೆ. ಸಾಮಾನ್ಯ ಬಸ್ಸುಗಳಲ್ಲಿ ಮುಂದು ಮುಂಬಾಗಿಲಿನ ಕಿಟಕಿಯ ಎಡಭಾಗದ ಒಂದು ಆಸನವನ್ನು ಮತ್ತು ಹಿಂದೆ ಅಥವಾ ಮಧ್ಯದ ಬಾಗ ಬಾಗಿಲ್ ಬಾಗಿಲಿನ ಎದುರಿಗಿರುವ ಎರಡು ಆಸನಗಳನ್ನು ಅಂಗವಿಕಲರಿಗೆ ಮೀಸಲಿ ಮೀಸಲಿಡಲಾಗಿದೆ. ವಜ್ರ ವಾಹನಗಳಲ್ಲಿ ಮಧ್ಯದ ಬಾಗಿಲಿನ ಎದುರಿಗಿರುವ ಎರಡು ಆಸನಗಳನ್ನು ಮೀಸಲಿಡಲಾಗಿದೆ ಎಂದು ಮುಖ್ಯ ಸಂಚಾರ ವ್ಯವಸ್ಥಾಪಕ ಆದೇಶ ತಿಳಿಸಿದ್ದಾರೆ.
ಇನ್ನು ಬಸ್ಸಿನಿಂದ ಬಿದ್ದಿದ್ದೆ ಅಂತಕ್ಕಂಥ ವಿಚಾರ ಅವರು ಹಂಚ್ಕೊಂಡಿದ್ದಾರೆ. ಏನಂತಂದರೆ, ಜುಲೈ ಆರರಂದು ಮೈಸೂರು ಬ್ಯಾಂಕ್ನಿಂದ ಮೆಜೆಸ್ಟಿಕ್ಗೆ ಬಿ ಎಮ್ ಟಿ ಸಿ ಬಸ್ನಲ್ಲಿ ಬಂದೆ. ಮೆಜೆಸ್ಟಿಕ್ನಲ್ಲಿ ಬಸ್ ನಿಂತಾಗ ಪ್ರಯಾಣಿಕರು ಇಳಿಯುತ್ತಿದ್ದರು. ನಾನು ಇಳಿಯಬೇಕಿದ್ದರೆ ಬಸ್ ಮುಂದಕ್ಕೆ ಚಲಿಸಿತು, ಕೆಳಗೆ ಬಿದ್ದು ಬಿಟ್ಟೆ ಎಂದು ಗಾರ್ಮೆಂಟ್ ಉದ್ಯೋಗಿ ವೀರಪ್ಪ ಅವರು ಸಹಿತ ತಿಳಿಸಿದರು. ಕಣ್ಣು ಕಾಣದ ನಮ್ಮಂಥವರು ಇಳಿಯುವರು ಇಳಿಯುವವರೆಗೆ ಕಾಯುವ ತಾಳ್ಮೆ ಚಾಲಕರಿಗೂ ನಿರ್ವಾಹಕರಿಗೂ ಇರುವುದಿಲ್ಲ. ಅವತ್ತು ನನ್ನದೇ ತಪ್ಪು ಎಂಬಂತೆ ಮಾತನಾಡಿದರು. ನಾನು ಅಲ್ಲಿಂದಲೇ ಸಹಾಯವಾಣಿಗೆ ಕರೆ ಮಾಡಿದ ಮೇಲೆ ಕ್ಷಮೆ ಯಾಚಿಸಿದರು. ಅಲ್ಲದೆ ಸಹಾಯವಾಣಿಯವರ ಜೊತೆಗೆ ನನ್ನ ಮೊಬೈಲ್ನಲ್ಲೇ ನಿರ್ವಾಹಕ ಮಾತನಾಡಿದರು. ಏಟು ನೀವು ಏನೂ ಬಂದಿಲ್ಲ ಎಂದು ತಿಳಿಸಿದರು. ನನ್ನ ಕಾಲಿಗೆ ಏಟಾಗಿ ನಾಲ್ಕೈದು ದಿನ ನೋವಿತ್ತು ಎಂದು ಹೇಳಿದರು. ಈ ಒಂದು ವಿಚಾರವಾಗಿ ಇಲಾಖೆ ಅಧಿಕಾರಿಗಳನ್ನು ಸಂಪರ್ಕಿಸಿದಾಗ, ಮಾಧ್ಯಮ ಸಂಪರ್ಕಿಸಿದಾಗ, ಪೂರ್ಣ ಅಂಧತ್ವ ಹೊಂದಿದವರಿಗೆ ಬಿ ಎಮ್ ಟಿ ಸಿ ಸಾಮಾನ್ಯ ಬಸ್ಸುಗಳಲ್ಲದೆ ವೋಲ್ವೋ ಬಸ್ಸುಗಳಲ್ಲಿಯೂ ಸಂಚರಿಸಲು ಅವಕಾಶ ನೀಡಲಾಗಿದೆ. ಅವಕಾಶ ನಿರಾಕರಿಸುವ ಚಾಲಕರು, ನಿರ್ವಾಹಕರ ಮೇಲೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಬಿ ಎಮ್ ಟಿ ಸಿ ಮುಖ್ಯ ವ್ಯವಸ್ಥಾಪಕ ಸಂಚಾರ ವ್ಯವಸ್ಥಾಪಕರಾದಂಥ ಜಿ ಟಿ ಪ್ರಭಾಕರ್ ರೆಡ್ಡಿಯವರು ಮಾಧ್ಯಮಕ್ಕೆ ಹೇಳಿಕೆಯನ್ನು ನೀಡಿದ್ದಾರೆ. ಈ ವಿಚಾರವಾಗಿ ರಾಜ್ಯದ ಆಯುಕ್ತರಲ್ಲಿ ಮನವಿ ಮಾಡ್ಕೊಳ್ಳೋದಂದರೆ, ಈ ಥರ ಅಂಗವಿಕಲರಿಗೆ ಆಗ್ತಿರೋ ಆರ್ತಕ್ ಆಗ್ತಕ್ಕಂಥ ಅನ್ಯಾಯಗಳನ್ನು ತಾವು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳಬೇಕಲ್ಲವೇ? ಆದರೆ ಇತ್ತಿತ್ತಲಾಗಿ ಒಂದು ಕಡೆ ಒಂದು ವೇದಿಕೆ ಮೇಲೆ ಒಂದು ಸಭೆಯಲ್ಲಿ ತಾವು ಹೇಳಿದಿರಿ, ಯಾರಾದರೂ ಬಂದು ದೂರು ದಾಖಲಿಸಿ ದೂಕು ದೂರು ದೂರು ಕೊಟ್ಟರೆ ಅವರ ಬಗ್ಗೆ ಕ್ರಮ ತಗೊಳ್ತೀವಿ ಅಂತಕ್ಕಂಥ ವಿಚಾರ ಒಂದು ಸಮ ಸಭೆಯಲ್ಲಿ ಹಂಚ್ಕೊಂಡಿದ್ದೀರಿ. ಈಗ ಪ್ರತಿಯೊಬ್ಬರು ನಿಮ್ಮ ಇಲಾಖೆಗೆ ಬಂದು ಪ್ರತಿಯೊಬ್ಬರು ನಿಮಗೆ ಪತ್ರ ಬರೆದು ಸಮ್ ವಿಷಯ ತಿಳಿಸಲು ಆಗದೇ ಇದ್ದರೂ ಸಹಿತ ಮಾಧ್ಯಮಗಳು ತಮ್ಮ ಸ ಗಮನಕ್ಕಾಗಲಿ ಮತ್ತು ಸಾರ್ವಜನಿಕವಾಗಿ ಸಾರ್ವಜನಿಕರ ಗಮನಕ್ಕಾಗಿ ಮತ್ತು ಇಲಾಖೆ ಗಮನಕ್ಕೆ ತರುವ ಪ್ರಯತ್ನ ಮುದ್ರಿಸಿ ಪ್ರಯತ್ನ ಮಾಡ್ತಾಯಿದ್ರು. ಇಲಾಖೆಯ ಕಾರ್ಯಕ್ರಮಗಳ ಅನುಷ್ಠಾನಗೊಳಿಸುವಂಥ ಅಧಿಕಾರಿಯಾಗಿದ್ದು, ಕಾನೂನುಗಳನ್ನು ಅನುಷ್ಠಾನಗೊಳಿಸುವಂಥ ಅಧಿಕಾರಿಗಳು ತಾವಾಗಿದ್ದರೂ ಸಹಿತ ಅಂಗವಿಕಲರಿಗೆ ಆಗ್ತಿರುವ ಅನ್ಯಾಯಗಳನ್ನು ದಯವಿಟ್ಟು ಗಮನಿಸಿ. ಅನ್ಯಾಯಗಳನ್ನು ಗಮನಿಸಿದ ತಕ್ಷಣ ಅಂಥ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳುವಂಥ ಕೆಲಸ ತಮ್ಮಿಂದ ಆಗಬೇಕು ಅಂತ ನಿರೀಕ್ಷೆ ರಾಜ್ಯದ ಅಂಗವಿಕಲರಿಟ್ಟಿದ್ದಾರೆ. ದಯವಿಟ್ಟು ಅಂಥ ಅನ್ಯಾಯಗಳನ್ನು, ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ವಿಶೇಷ ಚೇತನರಿಗೆ ನ್ಯಾಯ ಕೊಡಿಸುವಂಥ ಆಯುಕ್ತರ ಕಚೇರಿ ಆಗಬೇಕು. ಇದು ಅಂಗವಿಕಲರ ನ್ಯಾಯಾಲಯ ಅಂತಕ್ಕಂಥ ತಾವೇನು ಬೋ ಇಲಾಖೆಯಲ್ಲಿ ಬೋರ್ಡ್ ಹಾಕಿದ್ದೀರಲ್ಲ, ಆ ಸೂಕ್ತ ನ್ಯಾಯ ಸಿಗುವಂಥ ಕೆಲಸ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಅಡಿಯಲ್ಲಿ ಇರ್ತಕ್ಕಂಥ ಕಾನೂನುಗಳು ಜಾರಿಯಾಗಬೇಕು ಅಂತ ಕೇಳಿಕೊಂಡು ಈ ಒಂದು ವರದಿ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.